ನಮಸ್ಕಾರ ಎಲ್ಲರಿಗೂ. ಹಳೆ ವ್ಲಾಗಲ್ಲಿ ನಂದು ಮ್ಯಾಕ್ಬುಕ್ ಪ್ರೋದು ಪಾಸ್ವರ್ಡ್ನ ನಾನು ಮರ್ತುಬಿಟ್ಟಿದ್ದೆ. ಜೊತೆಗೆ ಆ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಸ್ಟೂಡೆಂಟ್ ಆಫರಲ್ಲಿ ಈ ಮ್ಯಾಕ್ಬುಕ್ನ ಕಡಿಮೆ ರೇಟ್ಗೆ ಹೆಂಗೆ ಪರ್ಚೇಸ್ ಮಾಡೋದು ಅಂತ. ಸೊ ಬನ್ನಿ ಇವಾಗ ನಾನು ನಿಮಗೆ ಇದನ್ನು ತೋರಿಸ್ತೀನಿ. ಆ್ಯಂಡ್ ಜೊತೆಗೆ ಇಲ್ಲೊಂದು ಪ್ರಾಡಕ್ಟು ಇದೆ, ನಾನು ಈ ಡೀಟೇಲ್ಸ್ನ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ, ಓಕೆನಾ? ಸೊ ನಾನು ಪರ್ಚೇಸ್ ಮಾಡಿರೋದು ಬಂದ್ಬಿಟ್ಟು new MacBook Pro M four chip ಇರ್ತಕ್ಕಂಥ ಒಂದು ಮ್ಯಾಕ್ಬುಕ್ ಪ್ರೋನ ತಗೊಂಡಿದ್ದೀನಿ. ಅದರಲ್ಲಿ ಎರಡು ವೇರಿಯಂಟ್ ಬರುತ್ತೆ. ಒಂದು ವೇರಿಯಂಟ್ ಬಂದ್ಬಿಟ್ಟು twenty four G B one T B storage, ಇನ್ನೊಂದು twenty four G B five twelve G B. ಆದರೆ ಇದು G P U C P U ಸ್ವಲ್ಪ ಚೇಂಜಸ್ ಇರುತ್ತೆ. ನಾನು ತಗೊಂಡಿರೋದು ಬಂದು twelve core C P U ಮತ್ತು sixteen core G P U, twenty four G B five twelve G B S S D, ಓಕೆನಾ? ಸೊ ಇದನ್ನು ನಾನು ತಗೊಂಡಿದ್ದೀನಿ. ಬಟ್ ಇಲ್ಲಿ ಡಿಫಾಲ್ಟಲ್ಲಿ ನಿಮಗೆ ಸೆವೆಂಟಿ ವೋಲ್ಟ್ ಚಾರ್ಜರ್ ಬರುತ್ತೆ. ನಾನು ಫಾಸ್ಟ್ ಚಾರ್ಜ್ ಇರಲಿ ಅನ್ನೋದಕ್ಕೋಸ್ಕರ ಏನು ಮಾಡಿದ್ದೀನಿ, ನೈಂಟಿ ವೋಲ್ಟ್ ಚಾರ್ಜರ್ನ ತಗೊಂಡಿದ್ದೀನಿ. ಅಂದರೆ ನನಗೆ ಟ್ರಾವೆಲಲ್ಲಿದ್ದಾಗ ಅಥವಾ ನಾನು ಎಲ್ಲಾರು ಒಂದು ಕಡೆ ಹೋದಾಗ ಲೇಟ್ ಚಾರ್ಜ್ ಆಗೋದು ಬೇಡ ಅನ್ನೋದಕ್ಕೋಸ್ಕರ ಇದಕ್ಕೊಂದು ಸಾವಿರದ ಎಂಟುನೂರು ರೂಪಾಯಿ ಜಾಸ್ತಿ ಆಗುತ್ತೆ ನಾನೇನಾದರೂ ಫಾಸ್ಟ್ ಚಾರ್ಜಿಂಗ್ನ ತಗೊತೀನಿ ಅಂತಂದರೆ. ಈಗ ನೋಡಿ ಇಲ್ಲಿ ಎಷ್ಟು ತೋರಿಸ್ತಾ ಇದೆ, ಆಪಲ್ ಅಫಿಷಿಯಲ್ ಸ್ಟೋರಲ್ಲಿರ್ತಕ್ಕಂಥ ರೇಟು ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ಅಂದರೆ ನೂರು ರೂಪಾಯಿ ಕಡಿಮೆ ಎರಡು ಲಕ್ಷ ತೋರಿಸುತ್ತೆ. ಸೊ ಇದನ್ನು ನೀವು ಸ್ಟೂಡೆಂಟ್ ಆಫರಲ್ಲಿ ತಗೋಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಅಂತಂದರೆ ಇವರ ಒಂದು ವೆಬ್ಸೈಟಲ್ಲಿ ಬಂದ್ಬಿಟ್ಟು, ಆ್ಯಕ್ಚುಲಿ ಈಗ ಸ್ಟೂಡೆಂಟ್ ಆಫರ್ ಕ್ಲೋಸ್ ಆಗಿದೆ ಅಂತ ಅನ್ಕೋತೀನಿ, ಬಟ್ ನಾನು ಹೆಂಗೆ ತೊಗೊಂಡೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಪ್ರತಿ ವರ್ಷವೂ ಕೂಡ ಆ ಸ್ಟೂಡೆಂಟ್ ಆಫರ್ ಓಪನ್ ಆಗುತ್ತೆ, ಆ ಟೈಮಲ್ಲಿ ನಿಮ್ಗೆ ಅದು ಯೂಸ್ ಆಗುತ್ತೆ. ಯುನಿಡೇಸ್ ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಮುಖಾಂತರ ರೆಪ್ಯೂಟೆಡ್ ಕಾಲೇಜ್ಗಳಿಗೆ ಒಂದು ಸ್ಟೂಡೆಂಟ್ ಇಮೇಲ್ ಅಡ್ರೆಸ್ಸನ್ನು ಪ್ರತಿ ಸ್ಟೂಡೆಂಟ್ಸ್ಗೂ ಕೂಡ ಕೊಟ್ಟಿರ್ತಾರೆ. ಅದನ್ನು ಡೈರೆಕ್ಟಾಗಿ ಇಲ್ಲಿ ಹಾಕಿ ಲಾಗಿನ್ ಮಾಡಿಕೊಂಡ್ರೆ ಸ್ಟೂಡೆಂಟ್ ಆಫರ್ ಅಪ್ಲೈ ಆಗುತ್ತೆ. ಅಲ್ಲಿ ಯಾವುದೇ ರೀತಿ I D card ಅದು ಇದು ಏನೂ ಅವಶ್ಯಕತೆ ಇರಲ್ಲ. ಜಸ್ಟ್ ಕನ್ಫರ್ಮೇಷನ್ ಮೆಸೇಜ್ ಮಾತ್ರ ನಾವು ಯಾರು I D ತಗೊಂಡಿರ್ತೀವೋ, ಇನ್ ಕೇಸ್ ನೀವು ಸ್ಟೂಡೆಂಟ್ ಆಗಿದ್ದರೆ ಓಕೆ, ನಾನು ಸ್ಟೂಡೆಂಟ್ ಅಲ್ಲ, ಬಟ್ ನಾನು ನನ್ನ ತಂಗಿ ಅಕೌಂಟಲ್ಲೋ ತಮ್ಮನ ಅಕೌಂಟಲ್ಲೋ ತೊಗೊಬೇಕು ಅಂತಂದರೆ ಅವ್ನ ಮೇಲ್ ಅಡ್ರೆಸ್ನ ತೊಗೊಂಡಿಲ್ಲ ಹಾಕಿದ್ರೆ ನನ್ನ ಆಪಲ್ I ಡಿನಲ್ಲಿ ಅವ್ರಿಗೊಂದು ಮೆಸೇಜ್ ಹೋಗುತ್ತೆ. ಆ ಮೆಸೇಜನ್ನು ಹೇಳ್ತು ಅಂತಂದರೆ ಕನ್ಫರ್ಮ್ ಮಾಡಿಕೊಂಡು ನಾವು ತೊಗೊಬೋದು. ಇನ್ ಕೇಸ್ ಯಾರ ಹತ್ರನೂ I D ಇಲ್ಲ ಅಥವಾ ನನಗೆ ಗೊತ್ತಿರೋರ ಹತ್ರ I D ಇಲ್ಲ, ಬಟ್ I D card ಇಟ್ಕೊಂಡಿದ್ದಾರೆ, ಕಾಲೇಜಿಂದ ಯುನಿಡೇಸ್ ಕೋಡ್ ಕೊಟ್ಟಿಲ್ಲ ಅಂತಂದಾಗ I D ಕಾರ್ಡ್ನ ಅಪ್ಲೋಡ್ ಮಾಡಿಬಿಟ್ಟು ಅದನ್ನು ತಗೋಬೋದು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ how to generate a Unidays I D ಅಂತ ಕೊಡ್ತು ಅಂತಂದರೆ ನಿಮ್ಗೆ ಅದು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬರೋಣ. ಸೊ ಈಗ ನನಗೆ ಎಷ್ಟು ಬೀಳ್ತು ಅಂತ, ಓಕೆನಾ? ಒಂದು ಸಲ ಸ್ಟೂಡೆಂಟ್ ಆಫರ್ದು ಅಂದರೆ ಲಾಗಿನ್ ಎಲ್ಲ ಆದ ಮೇಲೆ ಈ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ಇರುತ್ತಲ್ಲ, ಆ ಒಂದು ಲ್ಯಾಪ್ಟಾಪು ಒಂದು ಲಕ್ಷದ ಎಂಬತ್ತು ಮೂರು ಸಾವಿರ ಚಿಲ್ಲರೆಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ನಾನು ಅದಾದಮೇಲೆ ಏನೇನು ತಗೊಂಡೆ ಅಂತ ಹೇಳ್ತೀನಿ ನಿಮಗೆ. ನಿಮಗೆ ಸ್ಟೂಡೆಂಟ್ ಆಫರಲ್ಲಿ ಏನಾದರೂ ಮ್ಯಾಕ್ಬುಕ್ ಪ್ರೋನ ತಗೊಂಡ್ರೆ ಆ ಸ್ಟೂಡೆಂಟ್ ಆಫರ್ ನಡೀತಾ ಇದ್ದಂಥ ಟೈಮಲ್ಲಿ ಇಪ್ಪತ್ತ ಐದು ಸಾವಿರದ ಒಂಬೈನೂರು ರೂಪಾಯಿ ಇರ್ತಕ್ಕಂಥ the brand new AirPod three ಏನಾಗಿದೆ ಅಂತಂದರೆ ಜೆನ್ ಟೂನು ಕೂಡ ತೊಗೋಬೋದು. ಜೆನ್ ಟೂ ಬಂದ್ಬಿಟ್ಟು ಹದಿನೇಳು ಸಾವಿರದ ಐನೂರು ಚಿಲ್ಲರೆ ಇದೆ, ಅದು ನಿಮಗೆ ಫುಲ್ ಫ್ರೀ ಇರುತ್ತೆ. ಅಂದರೆ ಮ್ಯಾಕ್ಬುಕ್ ಪ್ರೋನ ತಗೊಂಡ್ರೆ. ನಾವು ನೆಕ್ಸ್ಟ್ ಜನ್ರೇಷನ್ಗೆ ಹೋಗ್ತೀವಿ ಅಂತಂದರೆ ಇವಾಗ ಇದು ಏರ್ಪೋಡ್ ಪ್ರೋ ತ್ರೀ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ ಇರೋದ್ರಿಂದ ಆ ಹದಿನೇಳು ಸಾವಿರ ಕಟ್ಟಾಗಿ ಮಿಕ್ಕಿದ್ದು ಎಂಟು ಸಾವಿರ ಅಥವಾ ಏಳು ಏಳುವರೆ ಸಾವಿರ ಚಿಲ್ಲರೆನ ನಾವೇ ದುಡ್ಡನ್ನು ಕೊಟ್ಟು ಇದರಲ್ಲಿ ಪರ್ಚೇಸ್ ಮಾಡ್ಕೊಬೋದಾಗಿರುತ್ತೆ. ಬೇಕಿತ್ತ ಇಪ್ಪತ್ತೈದು ಸಾವಿರ ರೂಪಾಯಿದು ಜಸ್ಟ್ ಒಂದು ಹಾಡು ಕೇಳೋಕ್ಕೊಂದು ಏರ್ಪೋರ್ಟ್ ಅಂತ ಅನ್ನಿಸ್ಬೋದು ಎಷ್ಟೋ ಜನಕ್ಕೆ. ಬಟ್ ಇದನ್ನು ನಾನು ಹಾಡು ಕೇಳೋಕ್ಕೋ ಅಥವಾ ನಾನು ಶೋ ಮಾಡೋಕ್ಕೋ ಅದಕ್ಕೋಸ್ಕರ ತಗೊಂಡಿಲ್ಲ. ನಾನು ತಗೊಂಡಿರೋ ಕಾರಣ ಏನು ಅಂತಂದರೆ, ಫಸ್ಟ್ ಆಫ್ ಆಲ್ ಈ ಮ್ಯಾಕ್ಬುಕ್ ತಗೊಂಡಿದ್ದೇನೆ, ಹೊರಗಡೆಗೆ ಹೋದ್ರೂ ನಾನು ಕಂಟೆಂಟ್ನ ಪಟ ಪಟ ಅಂತ ಕೊಡಬೇಕು. ಯಾಕೆಂತಂದರೆ ನನ್ನ ಹತ್ರ ಈಗ ಫೋನ್ ಇರೋದು ಬಂದ್ಬಿಟ್ಟು ಐಫೋನೇನೆ. ಸೊ ಇದು fifteen pro max one T B. ಇದರಲ್ಲೇ ನಾನು ನಿಮಗೆ ಹೊರದೇಶದ ರೆಕಾರ್ಡ್ಗಳನ್ನೆಲ್ಲ ಮಾಡೋದು. ಅದನ್ನು ಡೇಟಾ ಟ್ರಾನ್ಸ್ಫರ್ ಮಾಡಬೇಕು ಅಂತಂದರೆ ಮ್ಯಾಕ್ಬುಕ್ ಇತ್ತು ಅಂತಂದರೆ ಸಖತ್ತಾಗಿ ಸ್ಪೀಡ್ ಇರುತ್ತೆ ಆ್ಯಂಡ್ ಬೇಗ ಬೇಗ ಎಡಿಟ್ ಮಾಡ್ಬೋದು. ಸೊ ಇವಾಗ ಇದಕ್ಕಿಂತ ಮುಂಚೆ, ಅಂದರೆ ಇದ್ರ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇನ್ನು ಅನ್ಬಾಕ್ಸ್ ಮಾಡಿಬಿಡೋಣ ಬನ್ನಿ. ಬಾಕ್ಸ್ನ ನೀವು ಓಪನ್ ಮಾಡ್ತಾ ಇದ್ದಂಗೆ ಜಸ್ಟ್ ನೋಡಿ ಈ ಥರ ಇರುತ್ತೆ ನೋಡಿ, ಇಷ್ಟೇ ಇಷ್ಟು ಪುಟಾಣಿ, ಇದೊಂದಕ್ಕೆ ಇಪ್ಪತ್ತಾರು ಸಾವಿರ ಇರಲಿ, ತೊಂದರೆ ಇಲ್ಲ. ನೆಕ್ಸ್ಟು ಈ ಬಾಕ್ಸ್ ಒಳಗಡೆ ಏನಪ್ಪ ಸಿಗುತ್ತೆ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಚಾರ್ಜಿಂಗ್ ಅಡಾಪ್ಟರ್ ಇಲ್ಲ, ಕೇಬಲ್ ಇಲ್ಲ. ಆ್ಯಂಡ್ ಈ ಇದನ್ನು ಓಪನ್ ಮಾಡ್ತು ಅಂತಂದರೆ ನಮ್ಮ ಕಿವಿಯ ಸೈಜ್ಗೆ ತಕ್ಕದ ಹಾಗೆ ಯಾವ್ಯಾವ ರೀತಿ ಈ ಒಂದು ಪ್ಯಾಡ್ಸ್ ಅಂದರೆ ರಬ್ಬರ್ ಪ್ಯಾಡ್ಸ್ಗಳನ್ನ ಹಾಕೋಬೋದು ಅದನ್ನು ಕೊಟ್ಟಿದ್ದಾರೆ ನೋಡಿ. ಈ ಥರ ಅಲ್ಟಿಮೇಟ್ ಪ್ಯಾಕಿಂಗ್ ಇರುತ್ತೆ. ಸೊ ಇದನ್ನು ನಾನು ಸ್ಟೋರಲ್ಲೇ ಪಿಕಪ್ ಮಾಡಿಕೊಂಡೆ. ನಾನು ಫಸ್ಟ್ ಡೇ ಏನು ಮ್ಯಾಕ್ಬುಕ್ನ ಹೋಗಿ ತೊಗೊಂಡಲ್ಲ, ಅದಾದ ಮೂರು ದಿನಕ್ಕೆ ಇದು ಬಂತು, ಮತ್ತು ಹೆಬ್ಬಾಳಿಗೆ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಓಕೆನಾ? ಈ ಸ್ಟೂಡೆಂಟ್ ಆಫರಲ್ಲಿ ಇನ್ನೂ ಒಂದು ಆಪ್ಷನ್ ಕೊಟ್ಟಿದ್ದ ಇದರಲ್ಲಿ, ಅಂದರೆ ಆನ್ಲೈನಲ್ಲಿ ನಾವೇನಾದರೂ ಇದನ್ನು ಆರ್ಡ್ರ್ ಮಾಡ್ತೀವಿ ಅಂತಂದರೆ ಫ್ರೀ ಎಂಗ್ರೇವಿಂಗ್ ಕೂಡ ಮಾಡಿಸ್ಕೊಬೋದು. ಅಂತಂದರೆ ಆಪಲ್ನ ಈ ಇಪ್ಪತ್ತೈದು ಸಾವಿರದ ಏರ್ಪೋರ್ಡಲ್ಲಿ ನೋಡಿ ನಮ್ಮ ಹೆಸರನ್ನೇ ಕಸ್ಟಮೈಸಾಗಿ ಹಾಕ್ಸ್ಕೊಬೋದು. ಕಿತ್ತಡಿ ಕಿರಣ್ ಅಂದ್ಬಿಟ್ಟು ಒಂದು ಕುದುರೆ ಹಾಕ್ಸಿದ್ದೀನಿ. ಕುದುರೆ ಅಂತಂದರೆ ರೈಸ್ ಓಡ್ತಾ ಇದೆ ಅನ್ನೋ ಥರ ಅರ್ಥ ಕೊಡೋ ಥರ ಇದೊಂದು ಹಾಕ್ಸ್ಕೊಂಡಿದ್ದೀನಿ. ಬಟ್ ಇರಲಿ, ನಮಗೆ ಅಂತಲೇ ಒಂದು ತಗೊಂಡಿದ್ದೀವಿ ಅಂತಂದಮೇಲೆ ಫಸ್ಟ್ ಆಪಲ್ ಪ್ರಾಡಕ್ಟು ಅಂತಂದರೆ ನಾನು ಈ ಥರ ಹೊಚ್ಚ ಹೊಸದಾಗಿ ನಾನೇ ಹೋಗಿ ಆಪಲ್ ಸ್ಟೋರಲ್ಲಿ ತಗೊಂಡಿದ್ದು, ಅದಕ್ಕೋಸ್ಕರ ಒಂದು ಐಡೆಂಟಿಟಿ ಇರಲಿ ನನಗೆ, ನಾನು ಫಸ್ಟ್ ಟೈಮ್ ತಗೊಂಡೆ ಅಂತ. ಆ್ಯಂಡ್ ಇದನ್ನಂತೂ ನಾನು ಇನ್ನು ಎಲ್ಲೂ ಕೊಡೋಕ್ಕೋಗಲ್ಲ, ಎಲ್ಲೂ ಮಾರೋಕ್ಕೋಗಲ್ಲ, ಲೈಫ್ ಲಾಂಗ್ ಇಟ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಈ ಎಂಗ್ರೇವಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ನಿಮಗೂ ಬೇಕು ಅಂತಂದರೆ ಈ ಥರ ಎಂಗ್ರೇವಿಂಗ್ಸ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಸಿಗುತ್ತೆ. ಸೊ ಈಗ ಇದನ್ನು ಓಪನ್ ಮಾಡೋಣ ನೋಡಿ. ಓಪನ್ ಮಾಡ್ತಿದ್ದಂಗೆ ಸೊ ಈ ಥರ ಒಂದು ರೆಡ್ ಲೈಟ್ ಬರುತ್ತೆ. ಆ್ಯಂಡ್ ನಿಜವಾಗ್ಲೂ ಏನು ಸಖತ್ತಾಗಿದೆ ಅಂತಂದರೆ ಇದರಲ್ಲಿ ವಾಲ್ಯೂಮ್ ಅಪ್ಪು ಡೌನ್ ಎಲ್ಲ ಇದರಲ್ಲೇ ಮಾಡ್ಕೊಬೋದು. ಆಮೇಲೆ ಒಂದು ಸಲ ನಾವು ಇದನ್ನು ಕಿವಿಗೆ ಹಿಂಗೆ ಸಿಕ್ಸ್ಕೊಂಡ ತಕ್ಷಣವೇ ಫಸ್ಟ್ ಆಕ್ಟಿವ್ ಆಗೋದೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್. ನಿಮಗೆ ಎಷ್ಟು ಸ್ಟಡಿ ಇರುತ್ತೆ ಅಂತಂದರೆ, ನನಗಿವಾಗ ನಾನು ಮಾತಾಡೋದು ಮಾತ್ರ ಕೇಳಿಸ್ತಾ ಇದೆ, ಇಲ್ಲಿ ಹೊರಗಡೆಯ ಶಬ್ದ ಯಾವುದೂ ಇಲ್ಲ ಅಂತಂದರೆ ಫುಲ್ ಬ್ಲ್ಯಾಕ್ ಆಗುತ್ತೆ. ಆ್ಯಂಡ್ ಮ್ಯೂಸಿಕ್ ಕ್ವಾಲಿಟಿ ಏನಾದರೂ ನೀವು ಕೇಳಿದ್ರೆ ಅಲ್ಟಿಮೇಟಾಗಿದೆ ನಿಜ ಇರಿ. ನಾನೊಂದು ಸಲ ಲೈವಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಇದನ್ನು. ಹೆಂಗೆ ಬರುತ್ತೆ ಅಂತಂದರೆ ಸರೌಂಡಿಂಗ್ ಸರೌಂಡಿಂಗ್ ಥರ ಫೀಲ್ ಆಗುತ್ತೆ. ಆ್ಯಂಡ್ ಮೇಯ್ನ್ ಇದನ್ನು ನಾನು ತೊಗೊಂಡಿದ್ದೇನಕ್ಕೆ ಅಂತಂದರೆ ಎಡಿಟ್ ಮಾಡಬೇಕಾದ್ರೆ ನನಗೆ ಡಿಸ್ಟರ್ಬೆನ್ಸ್ ಇರಬಾರ್ದು. ಸೊ ಆ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಆಯಿತು ಅಂತಂದರೆ ಆರಾಮಾಗಿ ನಾನು ಎಡಿಟ್ನ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ, ಓಕೆನಾ. ಸೊ ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಮೇಜರ್ ಇನ್ನೂ ಒಂದಿದೆ. ಈಗ ಚೈನಾಗೆಲ್ಲ ಹೋದಾಗ ನೀವು ನೋಡಿದಿ ಟ್ರಾನ್ಸ್ಲೇಟ್ನ ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟೆ ಅಂತ, ಅದು ನೀವೇ ನೋಡಿದ್ದೀರಾ. ಸೊ ಇದರಲ್ಲಿ ಒಂದು ಆಪ್ಷನ್ನ ಬಿಟ್ಟಿದ್ದಾನೆ. ಸೊ ಅದನ್ನು ನಾನು ನಿಮಗೆ ಫ್ಯೂಚರ್ ವೀಡಿಯೋಗಳಲ್ಲಿ ಹೋಗ್ತಾ ಹೋಗ್ತಾ ತಿಳಿಸ್ತಾ ಹೋಗ್ತೀನಿ. ಸೊ ಏನು ಅಂತಂದರೆ ಲೈವ್ ಆಟೋ ಟ್ರಾನ್ಸ್ಲೇಷನ್ನ ಮಾಡ್ಕೊಬೋದು ಎನಿ ಲ್ಯಾಂಗ್ವೇಜಸ್ಸು. ಈಗ ಎಕ್ಸಾಂಪಲ್, ನಾನೀಗ ಚೀನಾಗೆ ಹೋಗಿದ್ನಲ್ವ, ಚೀನಾದಲ್ಲಿ ಅವರು ಮಾತಾಡೋ ಭಾಷೆನ ನಾನು ಹಿಂಗೆ ಈ ಇಯರ್ಫೋನ್ನ ಹಾಕ್ಕೊಂಡು ಅವ್ರು ಮಾತಾಡ್ತಾ ಇರಬೇಕಾದ್ರೆ ಅವ್ರು ಏನು ಮಾತಾಡ್ತಾರೋ ಅದನ್ನು ಇಲ್ಲಿ ಮಾತಾಡ್ಸಿದ್ರೆ ನನಗೆ ಈ ಇಯರ್ಫೋನ್ ಒಳಗಡೆ ನಾನು ಕನ್ನಡ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅವ್ರು ಇಲ್ಲಿ ಚೈನೀಸಲ್ಲಿ ಹೇಳ್ತು ಅಂತಂದರೆ ನನಗೆ ಲೈವಲ್ಲಿ ಕನ್ನಡದಲ್ಲಿ ಅದು ಟ್ರಾನ್ಸ್ಲೇಷನ್ನ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ನಾನು ಅವ್ರಿಗೆ ವಾಪಸ್ ಹೇಳಬೇಕು ಅಂತಂದಾಗ ನಾನು ಇಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರಿಗೆ ಈ ಡಿಸ್ಪ್ಲೇನಲ್ಲಿ ಚೈನಾ ಭಾಷೆಯಲ್ಲಿ ತೋರಿಸ್ತಾ ಇರುತ್ತಂತೆ. ಸೊ ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ವ್ಲಾಗ್ ಮಾಡ್ತೀನಿ. ಸೊ ಈ ಒಂದು ವಿಚಾರ ಎಲ್ಲ ಇತ್ತಲ್ಲ, ಹೆಂಗಿದ್ರೂ ಟ್ರಾವೆಲ್ ಇವಾಗ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರನೇ ಇಪ್ಪತ್ತಾರು ಸಾವಿರ ಆದಂಗಾಗಲಿ ಅಂತ ಇನ್ವೆಸ್ಟ್ನ ಮಾಡಿಬಿಟ್ಟಿದ್ದೀನಿ. ಇನ್ನು ಇನ್ನು ಲ್ಯಾಪ್ಟಾಪ್ ವಿಚಾರಕ್ಕೆ ಬರೋದಾದರೆ ಸ್ಟೂಡೆಂಟ್ ಆಫರಲ್ಲಿ ಇವಾಗ ಎರಡು ಲಕ್ಷ ಅಂತಂದರೆ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದ್ದಂಥ ಲ್ಯಾಪ್ಟಾಪು ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರಕ್ಕೆ ಬಂತು. ಅದು ಬಂದಿದ್ದ ತಕ್ಷಣವೇ ನಾನು ಪರ್ಚೇಸ್ ಮಾಡಿದ್ದೇನು ಅಂತಂದರೆ ಈ ಲ್ಯಾಪ್ಟಾಪ್ ಜೊತೆಗೇನೆ ನಾನು ಒಂದು ಇದನ್ನು ತಗೊಂಡೆ, ಸ್ಯಾಂಡ್ ಡಿಸ್ಕು. ಸೊ ಇದು ನನ್ನ ಹತ್ರ ಮೊದಲೇ ಇತ್ತು, ಇದು ಫೈವ್ ಟ್ವೆಲ್ ಜಿ ಬಿ ಇದೆ. ಸೊ ಈಗ ನೋಡಿ, ಇದು ಫೈವ್ ಟ್ವೆಲ್ ಜಿ ಬಿ ಹತ್ತು ಸಾವಿರ ಇದೆ. ನಾನು ಇದರಲ್ಲೇ ಏನಾದರೂ ಒಂದು ಟಿ ಬಿಗೆ ಹೋಗ್ತೀನಿ ಅಂತಂದರೆ ಮತ್ತು ಹತ್ತರಿಂದ ಹದಿನೈದು ಇಲ್ಲ ಇಪ್ಪತ್ತು ಸಾವಿರ ಜಾಸ್ತಿ ಇದೆ. ಸೊ ನನಗೆ ಅವಶ್ಯಕತೆ ಇಲ್ಲ ಅದು. ನನಗೆ ಎಕ್ಸ್ಟರ್ನಲ್ ಆಗಿ ಒಂದು ಎಸ್ ಎಸ್ ಡಿನ ತೊಗೊಂಡ್ರೆ ಅದೇ ಕೆಲಸನ ಇದರಲ್ಲೂ ಮಾಡ್ಕೊಬೋದು. ಆ್ಯಂಡ್ ಮೇಜರ್ ನಾನು ಇದರಲ್ಲಿ ಮಾಡ್ಕೊಂಡಿರೋದೇನು ಅಂತಂದರೆ, ನಾನು ಮೇಯ್ನ್ ತೊಗೊಂಡಿರೋದೇ ಎಡಿಟಿಂಗೋಸ್ಕರ. ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ರನ್ ಮಾಡೋಕ್ಕೆ ನನಗೆ ಎಷ್ಟು ಸುಲಭ ಆಗಬೇಕೋ ಅದಕ್ಕೋಸ್ಕರ ತಗೊಂಡಿರೋದಲ್ಲ. ಸೊ ಅದಕ್ಕೋಸ್ಕರ ಬನ್ನಿ ಇಲ್ಲೊಂದು ತೋರಿಸ್ತೀನಿ. ಸ್ಟೂಡೆಂಟ್ ಆಫರ್ಗೆ ಬಂಡಲ್ ಆಗಿರ್ತಕ್ಕಂಥ ಒಂದು ಇದು ಸಿಕ್ತು ಅಂತಂದರೆ ಎಡಿಟಿಂಗ್ ಸಾಫ್ಟ್ವೇರ್. ಈಗ ನಾನು ಈಗ ಎಡಿಟ್ ಮಾಡ್ತಾ ಇರೋದು ಫೈನಲ್ ಕಟ್ ಪ್ರೋನಲ್ಲಿ. ಫೈನಲ್ ಕಟ್ ಪ್ರೋ ಜೊತೆಗೆ ನೋಡಿ ಇಲ್ಲಿ Logic Pro, Final Cut Pro, Compressor ಮತ್ತು ಮೋಷನ್ನು, ಈ ನಾಲ್ಕು ಅಪ್ಲಿಕೇಶನ್ಗಳು ಕೂಡ ನನಗೆ ಸ್ಟೂಡೆಂಟ್ ಆಫರಲ್ಲಿ ಹತ್ತೊಂಬತ್ತು ಸಾವಿರ ಚಿಲ್ಲರೆಗೆ ಲೈಫ್ ಟೈಮ್ ಸಿಕ್ಕಿದೆ. ಸೊ ಇಷ್ಟು ದಿನ ವಿಂಡೋಸಲ್ಲಿ ಮಾಡಬೇಕಾದ್ರೆ ಕ್ರ್ಯಾಕ್ ವರ್ಷನ ಹಾಕ್ಕೊಂಡು ನಾನು ಮಾಡ್ತಾಯಿದ್ದೆ, ಅದು ಸುರಕ್ಷಿತ ಅಲ್ಲ, ನಿಮಗೂ ಕೂಡ ಗೊತ್ತು. ಆ್ಯಪಲ್ನ ತಗೊಳ್ಳೋದೇ ಮೇಯ್ನು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ, ಎಲ್ಲ ಪರ್ಫೆಕ್ಟಾಗಿರಬೇಕು, ಯಾರು ಹ್ಯಾಕ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ. ಇದರಲ್ಲೂ ಅಂತಂದರೆ ಕ್ರ್ಯಾಕ್ಡ್ ವರ್ಷನ ಹಾಕ್ಕೊಬೋದು. ಮತ್ತು ಆ ರಿಸ್ಕ್ನ ತಗೊಳಕ್ಕೆ ನನಗೆ ರೆಡಿ ಇರಲಿಲ್ಲ. ಇಪ್ಪತ್ತು ಸಾವಿರ ಆದರೂ ಪರವಾಗಿಲ್ಲ, ನನಗೆ ಪರ್ಫೆಕ್ಟಾಗಿ ಕ್ರ್ಯಾಶ್ ಆಗದೆ ಅಲ್ಲಲ್ಲೇ ಅಲ್ಲಲ್ಲೇ ಕೆಲಸ ಮುಗಿಸುವಂಥ ಒಂದು ಈಸಿಯಾದ ಸಾಧನ ಬೇಕಾಗಿತ್ತು. ಅದಕ್ಕೆ ಈ ಒಂದು ಬಂಡಲ್ನ ಕೂಡ ತಗೊಂಡೆ. ಸೊ ಇದಲ್ಲದೆ ಏನು ಮಾಡಿದೆ ಅಂತಂದರೆ, ಇದೇ ಮ್ಯಾಕ್ಬುಕ್ ಪ್ರೋಗೆ ಆಪಲ್ ಕೇರ್ ಪ್ಲಸ್ನ ತೊಗೊಂಡಿದ್ದೀನಿ. ಅದು ಇಪ್ಪತ್ತ್ಮೂರು ಸಾವಿರ ಆಯಿತು. ಸೊ ಆ ಇಪ್ಪತ್ತ್ಮೂರು ಸಾವಿರದಲ್ಲಿ ಇದೇನಾದರೂ ಆಕ್ಸಿಡೆಂಟಲ್ ಆಗಿ ಡ್ಯಾಮೇಜ್ ಆದರೆ, ಯಾಕಂತಂದರೆ ಎರಡು ಲಕ್ಷ ಕೊಟ್ಟು ತಗೊಂಡಿರ್ತೀವಿ, ಇದರಲ್ಲಿ ಏನಾದ್ರು ಒಂದು ಸಣ್ಣ ಪುಟ್ಟದ್ದು ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂತಂದರೂ ಇದು ಲಕ್ಷಗಟ್ಟಲೆ ಬಂದ್ಬಿಡುತ್ತೆ ಇದರ ಖರ್ಚುಗಳು. ಅದಕ್ಕೆ ಅದು ಬೇಡ ಅಂತ ಹೇಳಿ ಆಪಲ್ ಕೇರ್ ಪ್ಲಸ್ನ ಎರಡು ವರ್ಷಕ್ಕೆ ತೊಗೊಂಡಿದ್ದೀನಿ. ಅದು ಇಪ್ಪತ್ತ್ಮೂರು ಸಾವಿರ ಅಂದರೆ ಟೋಟಲ್ ಎಲ್ಲ ಸೇರಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಇನ್ನು ಈ ಏರ್ಪೋರ್ಟ್ ಪ್ರೋ ತ್ರೀ ಮತ್ತು ಮ್ಯಾಕ್ಬುಕ್ ಪ್ರೋ ಮತ್ತು ಬಂಡಲ್ ವರ್ಷನ್ ಫಾರ್ ಎಡಿಟಿಂಗು ಮತ್ತು ಸ್ಟೂಡೆಂಟ್ ಆಫರಲ್ಲಿ ಸಿಕ್ಕಿರತಕ್ಕಂಥ ಆಪಲ್ ಕೇರ್ ಪ್ಲಸ್ಸು ಎಲ್ಲ ಕೂಡ ಸೇರಿ ಇದರ ರೇಟ್ ಇಷ್ಟಾಯಿತು. ಸೊ ಈ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತು ಅಂತಂದರೆ, ನೀವು ನೆಕ್ಸ್ಟ್ ಸಲ ಸ್ಟೂಡೆಂಟ್ ಆಫರ್ ಬರಬೇಕಾದ್ರೆ ನಿಮ್ಗೆ ಈ ಬಜೆಟ್ ಇದ್ದು ನಾನು ಇದನ್ನು ತಗೋಬೇಕು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ. ಆ್ಯಂಡ್ ನೀವು ಕೇಳ್ಬೋದು, ಇಷ್ಟೆಲ್ಲ ಅವಶ್ಯಕತೆ ಇದೆಯಾ ನಿನಗೆ ಅಂತ. ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂತಂದರೆ ನನಗೆ ಅಷ್ಟು ಕೆಲಸ ಇದರಲ್ಲಿ ನಡೀತಾ ಇದೆ, ಅಂದರೆ ನನ್ನ ಜೀವನ ಇದರಲ್ಲಿ ನಡೀತಾ ಇದೆ. ನನಗೆ ನನ್ನ ಈಗ ಹೆಂಗೆ ಒಬ್ಬರು ಒಂದು ವ್ಯಾಪಾರ ಮಾಡೋರು ಒಂದು ದೊಡ್ಡ ಅಂಗಡಿ ಮಳಿಗೆನ ಅವ್ರು ಬಿಸ್ನೆಸ್ ಮಾಡೋಕ್ಕೆ ತಗೋತಾರಲ್ಲ, ಆ ಥರ ಇದು. ನಮಗೇನು ಅನಿಸುತ್ತೆ, ಅವ್ರನ್ನ ನೋಡಬೇಕಾದ್ರೆ ಯಾಕೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಬಂಡವಾಳ ಹಾಕಿ ಇಷ್ಟು ದೊಡ್ಡದು ಕಟ್ತಾ ಇದ್ದಾರೆ ಅಂತ. ಬಟ್ ಅವ್ರಿಗೆ ಅದರಿಂದ ಪ್ರಾಫಿಟ್ ಇದೆ, ಅದಕ್ಕೋಸ್ಕರ ಕಟ್ಕೋತಾ ಇದ್ದಾರೆ. ಅದೇ ರೀತಿಯೇ ನನಗೆ ನನ್ನ ಎಡಿಟಿಂಗ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಆಗಿರ್ಬೋದು, ನನ್ನ ವ್ಲಾಗಿಂಗ್ ಸ್ಟೈಲ್ ಆಗಿರ್ಬೋದು, ಅವೆಲ್ಲದಕ್ಕೂ ಕೂಡ ಅನುಕೂಲವಾಗಿ ಬೇಕಾಗಿರ್ತಕ್ಕಂಥ ಈ ಮಿಷಿನ್ನಿಂದ ನಾನು ಇದಕ್ಕೆ ಇನ್ವೆಸ್ಟ್ ಮಾಡ್ತು ಅಂತಂದರೆ ಇದರಿಂದ ನಾನು ವಾಪಸ್ ತಗೋಬೋದು ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಈಗ ಒಂದು ಮೂರು ವರ್ಷದ ಹಿಂದೆ ಒಂದು ವಿಂಡೋಸ್ನ ತಗೊಂಡು ನನ್ನ ಫಸ್ಟ್ ಲ್ಯಾಪ್ಟಾಪ್ ಇದು ಜೀವನದಲ್ಲಿ ಅಂತಂದಿದ್ದೆ, ಏಸರ್ ಆಸ್ಪೈರ್ ಸೆವೆನ್. ಎಡಿಟ್ ಮಾಡ್ತೀನಿ ಅಂತಂದರೆ ಆಗಲ್ಲ, ಯಾಕೆ ಅಂತಂದರೆ ಅದು ಮೊನ್ನೆ ಒಂದು ಪವರ್ ಸರ್ಕ್ಯೂಟ್ ಆಯಿತು, ಆವಾಗ ಊಷ್ಟಾಗೋಯ್ತು ಅದು. ಅದನ್ನು ಮತ್ತೆ ರೆಡಿ ಮಾಡಿಸೋ ಬದಲು ಈಗ ಒಂದು ಅಪ್ಗ್ರೇಡೇ ಆಗಿಬಿಡೋಣ ಅಂಥೇಳಿ ಈ ಅಪ್ಗ್ರೇಡ್ನ ಮಾಡ್ಕೊಂಡಿದ್ದೀನಿ. ನೀವೇನಾದ್ರು ಸ್ಟೂಡೆಂಟ್ ಆಫರ್ ಹೋಗಲಿಲ್ಲ ಅಂತಂದರೆ ಇ ಎಮ್ ಐ ಮೇಲೆ ಆಫರ್ಸ್ಗಳು ಕೂಡ ಇದೆ. ಬಟ್ ನಾನು ಅದನ್ನು ರೆಕಮೆಂಡ್ ಮಾಡಲ್ಲ, ಯಾಕೆಂತಂದರೆ ಇ ಎಮ್ ಐ ಆಲ್ವೇಸ್ ನಮಗೆ ಕುತ್ತಿಗೆಗೆ ಬರುತ್ತೆ. ಆ್ಯಂಡ್ ನಾನು ಹೆಂಗಪ್ಪ ತೊಗೊಂಡೆ ಅಂತಂದರೆ, ನನ್ನ ಫ್ರೆಂಡ್ ವಿನಯ್, ನಿಮ್ಗೆ ಗೊತ್ತಲ್ಲ ಎಪಿಕ್ ರೈಡರು, ಅವರ ಒಂದು ಕಾರ್ಡ್ ಮುಖಾಂತರ ತೊಗೊಂಡಿದ್ದೀನಿ. ನಾನು ಪ್ರತಿ ತಿಂಗಳು ಅವ್ರಿಗೆ ಇಂತಿಷ್ಟು ಅಂತಂದ್ಬಿಟ್ಟು ಅಮೌಂಟ್ನ ಕಟ್ಕೊಂಡು ಹೋಗ್ತೀನಿ. ಅಂದರೆ ಅವ್ರ ಕ್ರೆಡಿಟ್ ಕಾರ್ಡಲ್ಲಿ ತೊಗೊಂಡಿರೋದು, ಅವ್ರಿಗೆ ನಾನು ತಿಂಗಳಿಗೆ ತಿಂಗಳಿಗೆ ಇಷ್ಟಿಷ್ಟು ಅಂತಂದ್ಬಿಟ್ಟು ಅದನ್ನು ಪಾರ್ಟ್ ವೈಸ್ ಪಾರ್ಟ್ ವೈಸ್ ಕೊಟ್ಟು ಮುಗಿಸ್ತೀನಿ. ಸೊ ಇದಿಷ್ಟು ನನ್ನ ಕತೆ ಮ್ಯಾಕ್ಬುಕ್ ಪ್ರೋನ ಜೊತೆ. ಸೊ ಈ ವಿಡಿಯೋ ನೀವು ಇಷ್ಟಪಟ್ಟಿರ್ತೀರಾ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.